ಇನ್ನು ಶಾಸಕ ಯತ್ನಾಳ್ ವಿಚಾರವಾಗಿಯೂ ಕೂಡ ಮಾತನಾಡಿದರು. ಶಾಸಕ ಯತ್ನಾಳ್ ಪ್ರತ್ಯೇಕ ಪಾದಯಾತ್ರೆಯ ವಿಚಾರವಾಗಿ, ನಮ್ಮದು ವಿಶ್ವದ ಅತ್ಯಂತ ದೊಡ್ಡ ಪಕ್ಷ ಆಗಿದೆ, ಪಕ್ಷದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಇದ್ದೇ ಇರುತ್ತೆ, ಪಕ್ಷದೊಳಗೆ ಎಲ್ಲವನ್ನು ಕೂಡ ನಾವು ಸರಿ ಮಾಡ್ತೀವಿ ಅಂತ ರಾಧಾ ಮೋಹನ್ ದಾಸ್ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದ್ರೆ ಈ ಯತ್ನಾಳ್ ಅವರ ಹೇಳಿಕೆ ಕೂಡ ಅಲ್ಲಿ ತನಕ ಹೋಗಿದೆ ಅನ್ನೋದು ಗೊತ್ತಾಗ್ತಾ ಇದೆ ಈಗ ಹೈಕಮಾಂಡ್ ತನಕ. ಯತ್ನಾಳ್ ಅವರ ಹೇಳಿಕೆ ಏನು ಅಂತಂದ್ರೆ, ಈ ಪಾದಯಾತ್ರೆ ಅಂದ್ರೆ ಮೈಸೂರಿನ ಪಾದಯಾತ್ರೆ ಇದೆಯಲ್ಲ, DK Shivakumar ಅವರನ್ನ ಮೆಚ್ಚಿಸ್ಲಿಕ್ಕೆ, CM Siddaramaiah ಅವರನ್ನ CM ಸ್ಥಾನದಿಂದ ಕೆಳಗಿಳಿಸೋದಕ್ಕೆ ಈ ರೀತಿಯ ಪ್ಲಾನಿಂಗ್ ಅಂತ ಹೇಳಿ, ಅವರ ಋಣವನ್ನು ತೀರಿಸೋದಕ್ಕೆ ವಿಜಯೇಂದ್ರ ಮಾಡ್ತಾ ಇರುವಂಥ ಪ್ಲಾನಿಂಗ್ ಅಂತ ಈ ರೀತಿಯ ಆರೋಪ ಮಾಡಿದರು. ಸೊ ಈ ವಿಚಾರವಾಗಿ ಇವತ್ತು ರಾಧಾ ಮೋಹನ್ ದಾಸ್ ಅವರು ಕೂಡ ಮಾತನಾಡಿದರು. ನಮ್ಮದು ವಿಶ್ವದ ಅತ್ಯಂತ ದೊಡ್ಡ ಪಕ್ಷ ಆಗಿದೆ, ಪಕ್ಷದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಅಂತೂ ಇದ್ದೇ ಇರುತ್ತೆ, ಪಕ್ಷದೊಳಗೆ ಎಲ್ಲವನ್ನೂ ಕೂಡ ಸರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಬಹುಶಃ ಅವರು ಬರ್ತಾರಿಲ್ಲ ಗೊತ್ತಿಲ್ಲ, ಅವ್ರ ಜೊತೆಯೂ ಕೂಡ ಮಾತುಕತೆ ಆಗ್ಬೋದು.
राज्य इकाई के द्वारा आयोजित है। हमारी राज्य इकाई बहुत सक्षम है और राज्य इकाई ने अभी पिछले लोकसभा के चुनाव में ऐतिहासिक विजय प्राप्त की है और 51.86% वोट हमने अपने प्रदेश अध्यक्ष येदियुरप्पा माननीय विजयेंद्र जी के नेतृत्व में पाई है।
ಸರ್, ಈಗ ವಿಜಯೇಂದ್ರ ಅವರು.
हम राज्य की इकाई के हर कार्यक्रम में रोज रोज हस्तक्षेप करें या अपनी उपस्थिति दर्ज कराएं, यह हमारी रणनीति नहीं है। हम इसे राज्य इकाई के नेतृत्व में ही इस लड़ाई को लड़ने का काम करेंगे।
सर, ये जो स्कैम है इसका आपने कहीं कंप्लेंट दिया है कहीं भी?
इसकी सारी प्रक्रिया चल रही है। मैं आज मीडिया में आपको इसके बारे में बताने की स्थिति में नहीं हूँ।
मतलब।
जो राज्य इकाई के द्वारा आयोजित है, हमारी राज्य इकाई बहुत सक्षम है और राज्य इकाई ने अभी पिछले लोकसभा के चुनाव में ऐतिहासिक विजय प्राप्त की है और 51.86।
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.